ಅಷ್ಟೇ, ಪವನ್ ಅಂತೇಳಿ ಕಸುನಹಳ್ಳಿಯ ಪ್ರಜೆ. ಈಗೇನಾಗಿದೆ, ನಮ್ಮ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿದ ಮೇಲೆ ಮೊದಲನೇ ಚುನಾವಣೆ ಘೋಷಣೆಯಾಗಿದೆ. 2ನೇ ತಾರೀಕಿಂದ 26ನೇ ತಾರೀಕುವರೆಗೂ ಚುನಾವಣಾ ವೇಳಾಪಟ್ಟಿ ಬಿಡುಗಡೆ ಆಗಿದೆ. ಮತದಾನ ದಿನ 21ನೇ ತಾರೀಕು ಮತದಾನ ಮಾಡ್ತಾರೆ ಮತದಾನ ಪ್ರಭುಗಳು. 19 ಜನ ಏನು ನೂತನ ಅಂದರೆ ಮೊದಲನೇ ಬಾರಿಗೆ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಮೊದಲನೇ ಒಂದು ಕಮಿಟಿ ಅವರು ರಚನೆಯಾಗಿ ಹೋಗುತ್ತೆ. ಇಡೀ ನನ್ನ ಪಟ್ಟಣ ಪಂಚಾಯಿತಿ ಮತದಾರರಲ್ಲಿ ನಾನು ವಿನಂತಿಸ್ಕೊಳ್ಳೋದೇನೆಂದರೆ, ಇವತ್ತಿನ ಕಾಲದಲ್ಲಿ ಯಾವುದೋ ವಿದ್ಯಾವಂತರಿಗಾಗಲಿ ತಿಳಿದವ್ರಿಗಾಗಲಿ ಏನಪ್ಪ ಜನರಿಗೆ ಸೇವೆ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರಿಗೆ ಮತ ಕೊಡಿ. ಅದು ಬಿಟ್ಟು ಏನೋ ಚುನಾವಣಾ ಟೈಮಲ್ಲಿ ಆಮಿಷಗಳನ್ನು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ಮಗದೊಂದು ಕೊಡ್ತಾನೆ, ಊರಿನವರು, ನಮ್ಮ ಸಂಬಂಧಿ, ಇನ್ನಿತರ ಎಕ್ಸೆಟ್ರಾ ಎಕ್ಸೆಟ್ರಾ ಇದನ್ನು ಹೇಳ್ಕೊಂಡು ನೀವೇನಾದರೂ ಮತ ಕೊಟ್ಟಿದ್ದೇ ಆದರೆ ಒಂದು ಪ್ರಜಾಪ್ರಭುತ್ವದ ಮೂಲ ಉದ್ದೇಶ ಅಸ್ತಿತ್ವವನ್ನು ಕಳ್ಕೊಂಡಂಗಾಗುತ್ತೆ. ಯಾವುದೇ ಊರಾಗಲಿ ಯಾವುದೇ ವ್ಯಕ್ತಿಯಾಗಲಿ ಅವನ ಸಿದ್ಧಾಂತ, ಅವನ ಜನರಿಗಾಗಿ ಸೇವೆ ಮಾಡ್ತಾನೆ, ಸಮಾಜಕ್ಕಾಗಿ ಏನಾರ ಕೊಡುಗೆ ಕೊಡ್ತಾನೆ ಮನಸ್ಥಿತಿ ನಿಮ್ಮನ್ನು ಕಂಡ್ರೆ ದಯವಿಟ್ಟು ಮತ ಕೊಡಿ. ಅವ್ರು ಕೊಡ್ತಕ್ಕಂಥ ಆಸೆ ಆಮಿಷಗಳು ನಿಮ್ಮ ಮತವನ್ನು ಮಾರ್ಕೊಳ್ಬೇಡಿ, ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತ ಹೇಳ್ತಾ, ಅದರಲ್ಲೂ ಅದಾಗಿ ಮೇಲಾಗಿ ಕ್ಯಾಂಡಿಡೇಟ್ ಆಗೋರು ಕೂಡ ನಮ್ಮ ಪಂಚಾಯತಿಗೆ ಬರ್ತಕ್ಕಂಥವ್ರು ಎಲ್ಲರೂ ಕೂಡ ಏನೋ ಒಂದು ಜನರ ಸೇವೆಯನ್ನು ಮಾಡ್ತೀರಿ ಅಂತ ಅಭಿಲಾಷೆ ಇಟ್ಕೊಂಡು ಬನ್ನಿ ಅಂತ ಹೇಳ್ತಾ ನನ್ನ ಮಾತಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.